ವೀಕ್ಷಕರೇ, Vishwa Jana Dhwani Newsಗೆ ಸ್ವಾಗತ. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ತಂಗನಹಳ್ಳಿಯಲ್ಲಿರುವ ಶ್ರೀ ಕಾಶಿ ಅನ್ನಪೂರ್ಣೇಶ್ವರಿ ಮಹಾಸಂಸ್ಥಾನದಲ್ಲಿ ಅಕ್ಟೋಬರ್ 3ರಿಂದ ನವರಾತ್ರಿಯ ವಿಶೇಷ ಪೂಜೆ ಹಾಗೂ ಅಕ್ಟೋಬರ್ 11ರ ಶುಕ್ರವಾರದಂದು ಚಂಡಿಕಾ ಹೋಮ ಮತ್ತು 54 ಜನ ಮುತ್ತೈದೆಯರಿಗೆ ಬಾಗಿನ ನೀಡುವ ಕಾರ್ಯಕ್ರಮ ಶ್ರೀ ಮಠಾಧ್ಯಕ್ಷರಾದ ಶ್ರೀ ಬಸವಲಿಂಗ ಮಹಾಸ್ವಾಮೀಜಿಯವರ ನೇತೃತ್ವದಲ್ಲಿ ಜರುಗಲಿದ್ದು, ಸರ್ವರು ಆಗಮಿಸಿ ನವರಾತ್ರಿಯನ್ನು ಯಶಸ್ವಿಗೊಳಿಸಬೇಕೆಂದು ಶ್ರೀಮಠದ ಶ್ರೀಗಳು ಭಕ್ತರಲ್ಲಿ ಮನವಿ ಮಾಡಿದ್ದಾರೆ.
ಸಾರ್ವಜನಿಕ ಹಾಗೂ ಭಕ್ತಾದಿಗಳ ಅಭಿವೃದ್ಧಿಗೆ ಮತ್ತು ಅವರ ಮನಃಶಾಂತಿಗೆ, ಅವರ ಬದುಕಿನ ಉದ್ಧಾರಕ್ಕಾಗಿ ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ ನವರಾತ್ರಿಯನ್ನು ಆಚರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಶ್ರೀಮಠದಲ್ಲಿ, ಶ್ರೀ ಕಾಶಿ ಅನ್ನಪೂರ್ಣೇಶ್ವರಿ ಮಹಾಸಂಸ್ಥಾನ ಮಠದಲ್ಲಿ ಮುಂದಿನ ತಿಂಗಳು 3ನೇ ತಾರೀಕಿಂದ 11ನೇ ತಾರೀಕುವರೆಗೂ ನವರಾತ್ರಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆ ನವರಾತ್ರಿಯಲ್ಲಿ 9 ದಿನವೂ 9 ರೀತಿಯಾದಂಥ ನವದುರ್ಗೆಯರ ಅಲಂಕಾರ ಇರ್ತದೆ. ಆ 9 ಜನಕ್ಕೂ 9 ಜನ ಭಕ್ತಾದಿಗಳು ವಿಶೇಷವಾಗಿ ಅಭಿಷೇಕ, ಹೋಮ, ಪೂಜೆ, ದಾಸೋಹ ಮೂರು ಇರ್ತದೆ. ಎಲ್ಲ ಭಕ್ತಾದಿಗಳು ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಕೊನೆಯ ದಿನ 11ನೇ ತಾರೀಕು ಈ ಭಾಗದ ಶಾಸಕರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬಿಡು ಮಾಡ್ಕೊಂಡು ಬರ್ತೀವಿ ಅಂತ ಹೇಳಿದ್ದಾರೆ. ಕೇಂದ್ರ ಮಂತ್ರಿಗಳಾದಂತಹ ವಿ ಸೋಮಣ್ಣವರು, MP ಅವರು, ನಾನು ಬಂದೇ ಬರ್ತೀನಿ ಸ್ವಾಮೀಜಿ, ದಂಪತಿಗಳು ಬರ್ತೀವಿ ಅಂತ ಹೇಳಿದ್ದಾರೆ. ಅವರು ಬರೋದ್ರ ಜೊತೆಗೆ ನಾಡಿನ ಗಣ್ಯ ಸ್ವಾಮೀಜಿಯವರು ಒಂದು 8 ಜನ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಅವತ್ತು ಚಂಡಿಕಾ ಹೋಮ ಪೂರ್ಣಾಹುತಿಗೆ ಎಲ್ಲರೂ ಸೇರಿಕೊಂಡು, ಗಣ್ಯರು, ಭಕ್ತಾದಿಗಳು, ಸಾರ್ವಜನಿಕರು, ಇನ್ನಿತರ ಎಲ್ಲರೂ ಸೇರಿಕೊಂಡು ಪೂರ್ಣಾಹುತಿಯನ್ನು ಮಾಡಿ ಈ ಭಾಗದಲ್ಲಿ ಕಾಲ ಕಾಲಕ್ಕೆ ಭಕ್ತಾದಿಗಳಿಗೆ ಮಳೆ, ಬೆಳೆ, ಶಾಂತಿ, ನೆಮ್ಮದಿಯನ್ನು ಕೊಡುವಂಥ ತಾಯಿಯನ್ನು ಬೇಡ್ಕೊಂತ ಅವತ್ತಿನ ದಿನ ನವರಾತ್ರಿಯನ್ನು ಮುಕ್ತಾಯ ಮಾಡುವಂಥ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿರಿ. ಈ ಮೂಲಕವಾಗಿ ಎಲ್ಲರಿಗೂ ಆಹ್ವಾನ ಮಾಡ್ತಾ ಇದ್ದೀನಿ. 11ನೇ ತಾರೀಕು ಚಂಡಿಕಾ ಹೋಮ ಮುಗಿದ ತಕ್ಷಣವೇ 54 ಜನ ಮಹಿಳೆಯರು ಅವರಿಗೆಲ್ಲರಿಗೂ ಕೂಡ ಬಾಗಿನವನ್ನು ಕೊಡಬೇಕು ಅಂತೇಳಿ ಒಂದು ಸಂಕಲ್ಪ ಇದೆ. ಆದರೆ ಯಾರ್ಯಾರು ಹೋಮದಲ್ಲಿ ಪಾಲ್ಗೊಳ್ತಾರೆ ಅವರಿಗೆಲ್ಲರಿಗೂ ಕೂಡ ಬಾಗಿನವನ್ನು ಕೊಟ್ಟು ಸಮರ್ಪಣೆ ಮಾಡಿ ಅವ್ರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊತೀವಿ.